ಎದ್ದೇಳೋ ರಹಿತಣ್ಣ, ಕದ್ದು ತಿನ್ನು ಜನರನ್ನೆಲ್ಲ ಒದ್ದು ಬುದ್ಧಿ ಕಲಿಸಣ್ಣ. ಎದ್ದೇಳೋ ರಹಿತಣ್ಣ, ಕದ್ದು ತಿನ್ನು ಜನರನ್ನೆಲ್ಲ ಒದ್ದು ಬುದ್ಧಿ ಕಲಿಸಣ್ಣ. ಸಿಟ್ಟಿನಿಂದ ಸಿಡಿದು ಏಳೋ ರಹಿತಣ್ಣ, ಬಾಡ ತಿನ್ನು ಜನರಿಗೆಲ್ಲ ಬಂಟನಾಗೋ ರಹಿತಣ್ಣ. ಎದ್ದೇಳೋ ರಹಿತಣ್ಣ, ಕದ್ದು ತಿನ್ನು ಜನರನ್ನೆಲ್ಲ ಒದ್ದು ಬುದ್ಧಿ ಕಲಿಸಣ್ಣ. ಹದ್ದಿನಂತೆ ಹಂಚಿ ತಿಂದ್ರು, ಕಾಗಿಯಂತೆ ಕದ್ದು ತಿಂದ್ರು, ಗೂಗಿಯಂತೆ ಗುಪ್ತ ತಿಂದ ಗೂಳಿಯಂತೆ ಮೆರುವರಲ್ಲ, ಗೂಗಿಯಂತೆ ಗುಪ್ತ ತಿಂದ ಗೂಳಿಯಂತೆ ಮೆರುವರಲ್ಲ. ಎದ್ದೇಳೋ ರಹಿತಣ್ಣ, ಕದ್ದು ತಿನ್ನು ಜನರನ್ನೆಲ್ಲ ಒದ್ದು ಬುದ್ಧಿ ಕಲಿಸಣ್ಣ.
ಇನ್ನೊಂದ.